ಉಡುಪಿಯ ಶಾರದಾ ರೆಸಿಡೆಂಟಲ್ ಶಾಲೆಗೆ ಬಾಂಬ್ ಇಮೇಲ್ ಬೆದರಿಕೆ, ವಿದ್ಯಾರ್ಥಿಗಳು, ಪೋಷಕರಲ್ಲಿ ಆತಂಕ, ಪೊಲೀಸರಿಂದ ತೀವ್ರ ತಪಾಸಣೆ. ಉಡುಪಿ ನಗರದ ಕುಂಜಿಬೆಟ್ಟಿನಲ್ಲಿರುವ ಶಾರದಾ ರೆಸಿಡೆಂಟಲ್ ಶಾಲೆಗೆ ಬಾಂಬ್ ಬೆದರಿಕೆ ಬಂದಿದ್ದು, ವಿದ್ಯಾರ್ಥಿಗಳು ಮತ್ತು ಪೋಷಕರು ಆತಂಕಗೊಂಡ ಘಟನೆ ಸೋಮವಾರ ಸಂಭವಿಸಿದೆ. ತಕ್ಷಣ ಶಾಲಾಡಳಿತ ಮಂಡಳಿ ಪೊಲೀಸರಿಗೆ ಮಾಹಿತಿ ನೀಡಿದ್ದು, ಸ್ಥಳಕ್ಕೆ ಆಗಮಿಸಿದ ಪೊಲೀಸರು ಮತ್ತು ಶ್ವಾನದಳ ತೀವ್ರ ತಪಾಸಣೆ ಕೈಗೊಂಡಿದೆ. ಶಾಲೆಯ ಇಮೇಲ್ಗೆ ಬಾಂಬ್ ಸ್ಫೋಟದ ಸಂದೇಶ ಬಂದ ತಕ್ಷಣ ಶಾಲೆಯವರು ಕೂಡಲೇ ಮಕ್ಕಳನ್ನು ಶಾಲೆಯಿಂದ ಹೊರಗೆ ಕಳುಹಿಸಿ ಮೈದಾನದಲ್ಲಿ ಇರಿಸಿದ್ದಾರೆ. ಬಾಂಬ್ ಸ್ಫೋಟದ ಬೆದರಿಕೆಯ ಹಿನ್ನೆಲೆಯಲ್ಲಿ ಉಡುಪಿ ಪೊಲೀಸರು ಅಲರ್ಟ್ ಆಗಿದ್ದು, ಸ್ಥಳಕ್ಕೆ ಆಗಮಿಸಿದ ಶ್ವಾನದಳ ಶಾಲೆಯ ಸುತ್ತಮುತ್ತ ಪರಿಶೀಲನೆ ನಡೆಸಿದೆ. ಆದರೆ ಬಾಂಬ್ಗೆ ಸಂಬಂಧಪಟ್ಟ ಯಾವುದೇ ಸುಳಿವು ಲಭ್ಯವಾಗಿಲ್ಲ ಎಂದು ಪೊಲೀಸರು ತಿಳಿಸಿದ್ದಾರೆ. ಸ್ಥಳಕ್ಕೆ ಉಡುಪಿ ಜಿಲ್ಲಾ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಸಿದ್ದಲಿಂಗಪ್ಪ, ಉಡುಪಿ ಡಿವೈಎಸ್ಪಿ ಪ್ರಭು ಡಿ ಸಹಿತ ಇತರ ಪೊಲೀಸ್ ಅಧಿಕಾರಿಗಳು ಭೇಟಿ ನೀಡಿದ್ದಾರೆ. ಘಟನೆ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಶಾಲೆಯ ಪ್ರಾಂಶುಪಾಲ ವಿನ್ಸೆಂಟ್ ಡಿಕೋಸ್ಟಾ, ಈ ಶಾಲೆಯಲ್ಲಿ ಸುಮಾರು ಆರುನೂರಕ್ಕೂ ಅಧಿಕ ಮಕ್ಕಳಿದ್ದಾರೆ. ಅವ ಇವರನ್ನೆಲ್ಲ ಶಾಲೆಯ ಮೈದಾನದಲ್ಲಿ ಇರಿಸಲಾಗಿದೆ. ಬಾಂಬ್ ಬೆದರಿಕೆ ಹಿನ್ನೆಲೆಯಲ್ಲಿ ಶಾಲೆಯ ಸಮೀಪದಲ್ಲಿರುವ ವಿದ್ಯಾಸಂಸ್ಥೆಯ ಮಕ್ಕಳನ್ನು ಕೂಡ ಹೊರಗಡೆ ಕಳಿಸಲಾಗಿದೆ. ಯಾರೂ ಆತಂಕ ಪಡುವ ಅಗತ್ಯ ಇಲ್ಲ. ಪೊಲೀಸರಿಗೆ ಮಾಹಿತಿ ನೀಡಿದ್ದೇವೆ. ಅವರು ಸೂಕ್ತ ತಪಾಸಣೆ ನಡೆಸುತ್ತಿದ್ದಾರೆ ಎಂದರು.
ರೆಸಿಡೆನ್ಷಿಯಲ್ ಸ್ಕೂಲ್, ಕುಂಜಿಬೆಟ್ಟು, ಉಡುಪಿ, ಇಲ್ಲಿಯ ಪ್ರಾಂಶುಪಾಲ. ಇವತ್ತು ಬೆಳಗ್ಗೆ ಸಾಧಾರಣ ನಾಲ್ಕು ನಲವತ್ತ ಮೂರಕ್ಕೆ ನಮಗೆ ಒಂದು ಮೇಲ್ ಬಂದಿದೆ. ಅದು ಔಟ್ಲುಕ್ ಇದರಿಂದ. ಆ ಮೇಲ್ನ ಸಾರಾಂಶ ಏನು ಹೇಳ್ತದೆ ಅಂದರೆ, ಅದರಲ್ಲಿ "The school campus have I E Ds placed in by Naxal leader T N L A S Maran. Evacuate the minority students and staff immediately." ಮತ್ತು ಅದರಲ್ಲಿ ಅವ್ರು ಏನು ಹೇಳ್ತಾರೆ ಅಂದರೆ, "In this holy day your school will be victims of the twinned pipe I E D blast" ಅಂತ. "This is to commemorate the Afzal Guru unfair hanging and our own Anna University professor Chitrakala Gopalan incident" ಅಂತ ಹಾಕ್ತಾರೆ. ಮತ್ತು ಅವರು ಆ, ಅನೇಕ ಬೇರೆ ವಿಷಯಗಳನ್ನು ಕೂಡ ಅದರಲ್ಲಿ ಹಾಕಿದ್ದಾರೆ. ಆ, ಮುಖ್ಯವಾಗಿ "Mechanical department at C G and other indigenous means of materials were got for today's holy operation. We want to see heaven with this incident being our very last one. Yes, we shall be the one ones activating the devices today."
Once the operation is over today, our Hindu names will be gone with us and we will achieve martyrdom. Bilal, who is reading this, today is the day and you know what to do. Contact Mister P V Kalyana Sundaram of D M K Arivalayam ಅಂತ ಹೇಳಿದ್ರೆ ಪಿಂಕ್ ಎನ್ವಲಪ್ ಅಂತ ಕೊಟ್ಟಿದ್ದಾರೆ. ಮತ್ತು D story as well as D M K family ಅಂತ ಹಾಕಿದ್ದಾರೆ. ಕೊನೆಯದಾಗಿ ಆ, ಇದೆಲ್ಲ ಕನೆಕ್ಷನ್ ಲಾಸ್ಟಿಗೆ ಒಂದು ಮಾತ್ರ ಅಲ್ಲಾಹು ಅಕ್ಬರ್ ಅಂತ ಹಾಕಿಬಿಟ್ಟಿದ್ದಾರೆ. ಇಷ್ಟೆಲ್ಲ ಓದಿದ ನಂತರ ನಾವೀಗ ಮುಖ್ಯವಾಗಿ ನಾವು ಪೊಲೀಸ್ ಸ್ಟೇಷನ್ಗೆ, ಕ್ರೈಮ್ ಮತ್ತು ಬೇರೆ ನಮ್ಮ ಟೌನ್ ಪೊಲೀಸಿಗೆ ಮತ್ತು ಎಲ್ಲ ಎಲ್ಲೆಲ್ಲಿ ಮಾಹಿತಿ ರವಾನೆ ಮಾಡಬೇಕು ಅಲ್ಲಿಗೆ ಮಾಡಿದ್ದೀವಿ. ಕೂಡಲೇ ನಮಗೆ ಶ್ವಾನದಳ ಬಂದಿದೆ, ಪೊಲೀಸರು ಬಂದಿದ್ದಾರೆ, ಎಲ್ಲ ವ್ಯವಸ್ಥೆಗಳಾಗಿದ್ದಾವೆ. ಇಲ್ಲಿ ಈಗ ಸೆಕ್ಯೂರಿಟಿ ಕೂಡ ನಮಗೆ ಟೈಟ್ ಉಂಟು. ಮತ್ತು ನಮಗೆ ಇಲ್ಲದಿದ್ದರೂ ಕೂಡ ಸೆಕ್ಯೂರಿಟಿ ನಮ್ಮಲ್ಲಿ ಇರ್ತದೆ. ಮತ್ತು ದಿನಕ್ಕೆ ಮೂರು ಸಲ ಪೊಲೀಸ್ ಬೀಟ್ ಯಾವತ್ತೂ ಇರ್ತದೆ ನಮ್ಮ ಸಂಸ್ಥೆಗೆ. ಆ, ನಮ್ಮಲ್ಲಿ ಸ ಮಕ್ಕಳು ಸದಾ ಒಂದು ಬೇರೆ ಬೇರೆ ಹದಿನೈದು ದೇಶದಿಂದ ಮಕ್ಕಳಿದ್ದಾರೆ, ಸುಮಾರು ಒಂದು ಇಪ್ಪತ್ತು ಸ್ಟೇಟಿಂದ ಮಕ್ಕಳಿರೋದ್ರಿಂದ ನಾವು ಜಾಗ್ರತೆ ಮುಂಜಾಗ್ರತೆ ಕ್ರಮವಾಗಿ ನಾವು ಇದನ್ನು ಮಾಡಲೇಬೇಕಾಯಿತು. ಆದರೆ ನಾವು ಧೈರ್ಯವಾಗಿದ್ದೀವಿ. ಯಾವುದೇ ನ- ಪೋಷಕರಾಗಲಿ, ಯಾರೇ ಆಗಲಿ, ಸಮಾಜದವರು ಹೆದರ್ಬೇಕಂತಿಲ್ಲ. ಯಾಕಂದರೆ ನಮ್ಮ ಪೊಲೀಸ್ ಅಧಿಕಾರಿಗಳಾಗಲಿ, ನಮ್ಮ ಎಲ್ಲ ವ್ಯವಸ್ಥೆಯ ಬಗ್ಗೆ ನಮಗೆ ನಂಬಿಕೆ ಇದೆ. ಮತ್ತು ಇಂತಹ ಆ, ಈ ಸಮಾಜ ದ್ರೋಹ ದ್ರೋಹದ ಕೃತ್ಯವನ್ನು ನಮ್ಮ ದೇಶದಲ್ಲಿ ಆಗದಾಗೆ ನಾವು ನೋಡಿ ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿಯಿಂದ ಈ ಥರ ಆಗಲಿಕ್ಕೆ ಬಿಡಬಾರ್ದು ನಾವು. ಮತ್ತು ಮತ್ತು ಮುಂಜಾಗ್ರತೆಯ ಕ್ರಮವನ್ನು ಕೂಡ ನಾವು ವಹಿಸೋದು ಕೂಡ ಬಹಳ ಮುಖ್ಯ. ಯಾಕಂದರೆ ಪ್ರತಿಯೊಂದರ ಜೀವ ಬಹಳ ಮೌಲ್ಯವಾದುದು. ಅದಕ್ಕೆ ನಾವು ಇದಕ್ಕೆ ಒತ್ತು ಕೊಟ್ಟು ಇದೊಂದು ನಾವು ಮಾಹಿತಿಯನ್ನು ಪೊಲೀಸರಿಗೆ ತಿಳಿಸಬೇಕಾಯಿತು. ಕೂಡಲೇ ನಾವು ಅದಕ್ಕೆ ವ್ಯವಸ್ಥೆ ಮಾಡಿದ್ದೀವಿ ಮತ್ತು ಇಲ್ಲಿ ಬೇಕಾದಂಥ ಎಲ್ಲ ಸುರಕ್ಷತೆ ನಮಗೆ ಕೊಟ್ಟಿದ್ದಾರೆ. ಯಾವುದೇ ಭಯಪಡುವಂಥ ಅಗತ್ಯ ಇಲ್ಲ. ಆ, ಇನ್ನು ಆ, ಈಗಾಗಲೇ ಎಲ್ಲ ಶೋಧ ಕಾರ್ಯ ನಡೀತಾ ಇದೆ. ಆ, ನಡೆದ ನಡೆದ ನಂತರ ಮುಂದಿನ ವಿವರಗಳು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಬರಲಿಕ್ಕೆ ಸಾಧ್ಯ.